ಎಲ್ಲ Rangoli ಪ್ರಾಡಕ್ಟ್ಸ್ ನಮ್ಮ ಕಡೆ ಸಿಗ್ತಾವ.
ಹಾಂ ಸರ್.
ಮತ್ತು ಡೈರೆಕ್ಟ್ ಈಗ ರೆಡಿಮೇಡ್ Rangoli ಸ್ಟಿಕ್ಕರ್ಸು ಇರ್ತಾವ.
ಹಾಂ ಸರ್.
ಆ ಥರ ಟೈಪ್ ಸ್ಟಿಕ್ಕರ್ಸು ಸಿಗ್ತಾವ. ಎಲ್ಲ ಸೈಜ್ಗಳು, ಎಲ್ಲ ವೆರೈಟಿ ಕಲರ್, ಅದ್ರಾಗ ಎಲ್ಲ ಡಿಸೈನ್ಗಳು, ಭಾಳ ಡಿಸೈನ್ ಭಾಳ ಸೈಜ್ ಎಲ್ಲ ಇರ್ತಾವ ನಮ್ಮ ಕಡೆ.
ಹಾಂ ಸರ್. ಹಾಂ ಸರ್.
ಅಂದ್ರೆ ನಾನು ನಿಮಗೆ ಒಂದ್ ಒಂದ್ ತೋರಿಸಿದ್ರೆ ನಿಮ್ಗೆ ಐಡಿಯಾ ಬರ್ತಾವ ಹೆಂಗಿರ್ತೈತಿ.
ಹಾಂ ಸರ್.
ಇದು ಒಂದು ಇನ್ನೊಂದು ಹೊಸ ಐಟಮ್ ಐತಿ, ಇದು ರೋಲರ್ ಐತಿ.
ಹಾಂ ಸರ್.
ಇದು ಇದ್ರಾಗ ಪೌಡರ್ ಹಾಕಿ ಹಿಂಗ ಅದು ರೋಲ್ ಮಾಡಿದ್ರೆ ಆ ಆ ಥರ ಡಿಸೈನ್ ಬರ್ತಾವ.
ಹಾಂ sir. Okay okay sir.
Fine one pen ಹೇಳ್ತಾರ ರಂಗೋಲಿಗೆ.
ಹಾಂ ಸರ್.
ಅದು ಈ ಇ- ಇಲ್ಲಿಂದ ಒಂದ್ ಡಿಸೈನ್ ಬರ್ತೈತಿ, ಇಲ್ಲಿಂದ ಮಾಡಿದ್ರೆ ಐದ್ ಡಿಸೈನ್ ಬರ್ತೈತಿ.
ಹಾಂ
ಈ ತರ ನೋಡ್ರಿ ಸ್ಟಿಕರ್ಸ್, ಇದು ಹೊಸ್ಲಿಗೆ ಹಚ್ಚುದ್ ಪಟ್ಟಿ ಐತಿ.
ಹಾಂ ಸರ್. ಹಾಂ ಸರ್.
ಅದು ಎಲ್ಲಾ ಸೈಜ್ ಬರ್ತಾವ. ಇದು ನೋಡ್ರಿ, ಇದು ಮರೂನ್ ಕಲರ್ ಬೇಕಂದ್ರೆ ಆ ಟೈಪು ರೂಮ್ Decor items ಹೇಳ್ತಾರ.
ಹಾಂ sir.
ಈ ತರ ಪೂರಾ ಪಿಕಾಕ್ ಅದು ಅವ್ರಿಗೆ ಗೋಡೆಗೆ ಹಚ್ಬೋದು.
ಓಕೆ ಓಕೆ sir.
ಈ ತರ Designs ಕಾಣಿಸ್ತೈತಿ ಅದು ಮನ್ಯಾಗ.
Okay.
ಸ್ಟಿಕರ್ಸ್ದಾಗ ನೋಡ್ರಿ, Radium Stickers ಐತಿ.
ಹಾಂ ಸರ್.
ಎಲ್ಲ ಸೈಜು ಮೂರ್ ಇಂಚ್, ಎರಡ್ ಇಂಚ್, ನಾಲ್ಕು ಇಂಚ್, ಹತ್ತು ಇಂಚ್, ಹನ್ನೆರಡು ಇಂಚ್ ಮಟ ಸಿಗ್ತಾವ.
ಹಾಂ ಸರ್.
ಇಲ್ಲಿ ಎಲ್ಲ ಹಾಕಿದ ವೆರೈಟೀಸ್ ನೋಡ್ರಿ.
Okay sir.
ಹಾ, ಎಲ್ಲ ಡಜನ್ ಗಟ್ಲೆ ತಗೋಬೇಕು, ಲೂಸ್ ಕೊಡಂಗಿಲ್ರಿ, ಎಲ್ಲ ಡಜನ್.
ಹಾಂ sir. ಓಕೆ okay
ಮತ್ತೆ ಅದು ರೀಸನೇಬಲ್ ರೇಟ್ ಐತಿ. ಅವ್ರು ತಗೊಂಡು ಕಸ್ಟಮರ್ ಯಾರು ತಗೊಂಡ್ ಹೋಗ್ತಾರಲ್ಲ ಅವ್ರಿಗೆ ಡಬಲ್ ಇನ್ ತ್ರಿಬಲ್ ಆಗ್ತಾವ ಮಾರ್ಜಿನ್ ಇಷ್ಟೈತಿ ಇದ್ರಾಗ.
ಓಕೆ ಓಕೆ.
ಈಗ ಎಲ್ಲ ಮೂರ್ತಿ ವೆರೈಟೀಸು ಸಿಗ್ತಾವ ನಮ್ಮ ಕಡೆ.
ಹಾಂ ಸರ್.
ಈ ಟೈಪ್ ನೋಡ್ರಿ, ಎಲ್ಲ ಗಣೇಶಿಂದ ರಾಮ್ ಮತ್ತೆ ಎಲ್ಲ ಆದಿಯೋಗಿ ಎಲ್ಲ ಸೈಜ್ ಇದ್ರಾಗ ಆರ್ ಐದು ಆರು ಸೈಜ್ ಇರ್ತಾವ ನಮ್ಮ ಕಡೆ.
ಓಕೆ. ಹಾಂ ಸರ್.
ಮತ್ತು ಈ ಟೈಪ್ ಹನ್ ಹನುಮಾನ್ಜಿದು ಐತಿ. ನ್ಯೂ ನ್ಯೂ ಡಿಸೈನ್ ಬಂದಿದ್ದು ಬ್ಲ್ಯಾಕ್.
ಓಕೆ. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು, ನೀವು ಇದು ಶಾಪ್ ಏನಿದೆ ಅಲ್ಲ, ಲಕ್ಕಿ ನಿಮಗೆ ಟ್ರೇಡಿಂಗ್ ಕಂಪ್ನಿ ಇದೆ. ಈ ಶಾಪಿಂದ ವಿಡಿಯೋ ಮಾಡ್ತಾ ಇದ್ದೀವಿ. ಈ ಶಾಪ್ ಸ್ನೇಹಿತರೆ ನಿಮಗೆ ಬರೋದು ಇಲ್ಲಿ ನಿಮಗೆ ನವಲೆ ಮಾರ್ಕೆಟ್ನ ಕಾಣ್ತಾ ಇದೆ. ನವಲೆ ಮಾರ್ಕೆಟ್ ಹತ್ರ ಇದು ನಿಮಗೆ ಬರೋದು. ನಿಮಗೆ ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೇನೆ ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು. ಇದೇನು ನಿಮಗೆ ಕಾಣ್ತಾ ಇದೆ ಅಲ್ಲ, ಇದು ನಿಮಗೆ ದುರ್ಗದ ಬೈಲ್ ಇದೆ. ದುರ್ಗದ ಬೈಲ್ ಬಟರ್ ಮಾರ್ಕೆಟ್ ಇದು. ಬಟರ್ ಮಾರ್ಕೆಟ್ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ಇಲ್ಲಿ ನಿಮಗೆ ನವಲೆ ಮಾರ್ಕೆಟ್ನ ಸಿಗುತ್ತೆ. ಈ ಸೈಡ್ ಏನಿದೆ ಅಲ್ಲ ಸ್ನೇಹಿತರೆ, ನಿಮಗೆ ಬೆಳಗಾಂ ಗಲ್ಲಿ ಇದೆ, ಮಯೂರ್ ಟೆಸ್ಟಲ್ಲಿ ಇದೆ. ಮಯೂರ್ ಟೆಸ್ಟಲ್ಲಿ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ಇಲ್ಲಿ ನಿಮಗೆ ನವಲೆ ಮಾರ್ಕೆಟ್ನ ಸಿಗುತ್ತೆ. ಇದು ಮಾರ್ಕೆಟ್ ಒಳಗಡೆ ಬರುತ್ತೆ ಸ್ನೇಹಿತರೆ. ಈಗ ಶಾಪ್ ಹತ್ರ ಹೋಗೋಣ, ಅಲ್ಲಿಂದ ನಿಮಗೆ ಟೋಟಲ್ ಆಗಿ ಏನೇನು ಕಲೆಕ್ಷನ್ ಇದೆ ಏನೇನಿಲ್ಲ ಅದೆಲ್ಲ ನಿಮಗೆ ತೋರಿಸ್ಕೊಡ್ತೇನೆ. ಸ್ಟೇಷ್ನರಿ ಐಟಮ್ ಒಳಗೆ ನಿಮಗೆ ಫ್ಲ್ಯಾಗ್ ಎಲ್ಲ ಬೇಕಂತ ಹೇಳಿದ್ರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಅದೇ ಥರ ಸ್ನೇಹಿತರೆ, ಇವ್ರ ಇವ್ರ ಕಡೆ ಏನಿದೆಲ್ಲ ನಿಮಗೆ ಫೆಸ್ಟಿವಲ್ ಫ್ಲ್ಯಾಗ್ ಇರಲಿ, ನಿಮಗೆ National flag ಇರಲಿ, ಎಲ್ಲ ಸಿಗತ್ತೆ ಇವ್ರ ಹತ್ರ. ಈಗ ಶಾಪ್ ಹತ್ರ ನಾವು ಬಂದೀವಿ ಸ್ನೇಹಿತರೆ. ಶಾಪ್ ಹೆಸರು ನೋಡ್ಕೋಬೋದು, ಲಕ್ಕಿ ಟ್ರೇಡಿಂಗ್ ಕಂಪ್ನಿ ಅಂತ ಹೇಳಿ.
वो लिया हुआ है, वो लिया हुआ है।
ಇದು ಈ ಶಾಪ್ದಲ್ಲಿ ಎಲ್ಲ ಥರದ್ದು ವೆರೈಟಿ ನಿಮಗೆ ಸಿಗತ್ತೆ.
हाँ।
ಏನೇನಿದೆ ಏನಿಲ್ಲ ಅದು ನಿಮಗೆ ಇಲ್ಲೇ ಇಲ್ಲೇ ಎಲ್ಲ ಸ್ಟಿಕರ್ ಎಲ್ಲ ಬೇಕಾ, ಫ್ಲ್ಯಾಗ್ ಎಲ್ಲ ಬೇಕಂತ ಹೇಳಿದ್ರೆ ಇಲ್ಲೇ ನೀವು ವಿಸಿಟ್ ಮಾಡ್ಬೋದು. ಇವ್ರದ್ದು ಇನ್ನೂ ಒಂದು ಶಾಪ್ ಇದೆ ಮೇಲ್ಗಡೆ, ಅದು ನಿಮಗೆ ತೋರಿಸ್ಕೊಡ್ತೇನೆ. ಈ ಥರ ಎಲ್ಲ ಕಲೆಕ್ಷನ್ ನೀವು ಹುಡುಕ್ತಾ ಇದ್ದೀರ ಅಂತ ಹೇಳಿದರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲೆಲ್ಲ ಕಲೆಕ್ಷನ್ ಏನಿದೆ ಎಲ್ಲ ನಿಮಗೆ ಎಲ್ಲ ಸ್ಟೇಷ್ನರಿ ಐಟಮ್ನ ಸಿಗತ್ತೆ. ಇವ್ರ ಹತ್ರ ಯಾವುದೂ ಐಟಮ್ ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ಐಟಮ್ ಇದೆ. ಇಲ್ಲೆಲ್ಲ ನೋಡ್ಕೋಬೋದು. ಈ ಥರ ನಿಮಗೆ Rangoli ಸ್ಟಿಕರ್ ಎಲ್ಲ ಬೇಕಂತ ಹೇಳಿದ್ರೆ ಅದನ್ನು ಇದೆ, ಮತ್ತು Radium Sticker ಒಳಗೆಲ್ಲ ಬೇಕಂತ ಹೇಳಿ ಅದನ್ನು ಸಿಗತ್ತೆ. ಇಲ್ಲಿ ಎಲ್ಲ ವೆರೈಟಿ ನೋಡ್ಕೋಬೋದು ಸ್ನೇಹಿತರೆ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ, ಏನು ಬೇಕಲ್ಲ ಎಲ್ಲ ಥರದ್ದು ಈ ಶಾಪ್ದಲ್ಲಿ ನಿಮಗೆ ಐಟಮ್ನ ಸಿಗತ್ತೆ. ಇಲ್ಲಿ ಎಲ್ಲ ನಿಮಗೆ ಇಲ್ಲೇನು ಎಲ್ಲ ಕಿಚನ್ ಗೀಚನ್ ಎಲ್ಲ ವೆರೈಟಿ ಇರುತ್ತೆ. ಈ ಥರ ನಿಮಗೆ ನೆಕ್ ಸರ ಎಲ್ಲ ಬೇಕಂತ ಹೇಳಿದ್ರೆ ಅದನ್ನು ಸಿಗುತ್ತೆ. ತುಂಬ ವೆರೈಟಿ ಇದೆ ಸ್ನೇಹಿತರೆ. ಈ ಶಾಪ್ದಲ್ಲಿ ಯಾವುದೂ ಐಟಮ್ ಸಿಗಲ್ಲ ಅನ್ನೋಂಗಿಲ್ಲ, ಆ ಥರ ಎಲ್ಲ ವೆರೈಟಿ ಇರುತ್ತೆ. ಒಂದು ಸತ ನೀವು ಇಲ್ಲಿ ವಿಸಿಟ್ ಮಾಡಿದಂದ್ರೆ ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು. ಯಾಕಂದರೆ ಒಂದೇ ವಿಡಿಯೋದಲ್ಲಿ ಅಷ್ಟು ಕವರ್ ಮಾಡ್ಬೇಕಂತ ಆಗಲ್ಲ. ಯಾಕಂದರೆ ಇದು ಸ್ಟೇಷ್ನರಿ ಮತ್ತು ನಿಮಗೆ ಈ ಥರ ಐಟಮ್ ಇರ್ತೈತಲ್ಲ, ತುಂಬ ವೆರೈಟಿ ಇರುತ್ತೆ. ಇಲ್ಲೇನು ಎಲ್ಲ ಕಲೆಕ್ಷನ್ ನೋಡ್ಕೋಬೋದು ಸ್ನೇಹಿತರೆ. ನಿಮಗೆ ಟೋಟಲ್ ಆಗಿ ಎಲ್ಲ ಕಲೆಕ್ಷನ್ ನೋಡ್ಬೇಕಂತ ಹೇಳಿದರೆ ಇನ್ನೂ ಒಂದು ನಾನು ವಿಡಿಯೋ ಮಾಡಿದ್ದೇನೆ. ಆಗ ಆ ವಿಡಿಯೋ ಲಿಂಕ್ ನಿಮಗೆ ಏನಿದೆಲ್ಲ ಅದರಲ್ಲಿ ಸಿಗತ್ತೆ. ವಿಡಿಯೋ ಮೇಲೆ ಬರ್ತಾ ಇದೆಯಲ್ಲ, ಅಲ್ಲಿ ಲಿಂಕ್ ಬರ್ತಾ ಇದೆ, ಅಲ್ಲಿ ನೀವು ಎಲ್ಲ ವಿಡಿಯೋನ ನೋಡ್ಕೋಬೋದು. ಈಗ ಸರ್ಗೆ ಭೇಟಿಯಾಗೋಣ, ಭೇಟಿಯಾಗಿ ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ತೆ ಸರ್.
ನಮಸ್ತೆ,
ಹಾಂ ಸರ್, ಸ್ವಲ್ಪ ನಮ್ಮ ಇವಾಗ ಫಸ್ಟ್ ನಿಮ್ಮ ಹೆಸರು ಮತ್ತು ನಿಮ್ಮ ಅಂಗಡಿ ಹೆಸರನ್ನ ತಿಳಿಸ್ಕೊಡಿ.
ನನ್ನ ಹೆಸರು ಅಕ್ಷತ. ನಮ್ಮ ಅಂಗಡಿ ಹೆಸ್ ನಮ್ಮ ಅಂಗಡಿ ಹೆಸರು ಲಕ್ಕಿ ಟ್ರೇಡಿಂಗ್ ಕಂಪನಿ.
ಹಾಂ ಸರ್. ಹಾಂ ಸರ್.
ನಮ್ದು ಇಲ್ಲಿ ನವಲೆ ಮಾರ್ಕೆಟ್ ಬೆಳಗಾಂ ಗಲ್ಲಿದಾಗ ಐತಿ, ಹುಬ್ಳಿದಾಗ.
ಹಾಂ ಸರ್.
ಇಲ್ಲಿ
ಹಾಂ, ನಿಮ್ಮ ಹತ್ರ ಏನೇನು ಐಟಮ್ ಸಿಗತ್ತೆ ಸರ್ ಇಲ್ಲ?
ನಮ್ಮಲ್ಲಿ ಭಾಳ ವೆರೈಟಿ ಐಟಮ್ಸ್ ಐತಿ. ಅಂದರೆ ಪ್ರಾಜೆಕ್ಟ್ ವರ್ಕ್ ಮಾಡೋದು ಸ್ಕೂಲ್ ಹುಡುಗರು ಪ್ರಾಜೆಕ್ಟ್ ವರ್ಕ್ ಐಟಮ್ಸ್ ಐತಿ.
ಹ್ಞೂ.
ಮತ್ತು Rangoli Stickers, Rangoli ಮಾಡೋದೆಲ್ಲ ಅದು ಚಾಪ ಡಬ್ಬಿ ಆ ಟೈಪ್ ಐಟಮ್ಸ್ ಐತಿ. ಎಲ್ಲ Radium Stickers ಐತಿ, ಎಲ್ಲ ಗಾಡಿಗೆ ಹಚ್ತಾರಲ್ಲ ಆ ಟೈಪ್ Radium Stickers.
ಹಾಂ ಸರ್. ಹಾಂ.
ಮತ್ತು ಸ್ವಲ್ಪ ಟಾಯ್ಸ್ ಐಟಮ್ಸು ಸಿಗ್ತಾವೆ ನಮ್ಮ ಕಡೆ. ಮತ್ತು ನಮ್ಮ ಕಡೆ ಹುಕ್ಸ್, ಅಲ್ಲಿ ಗೋಡೆಗೆ ಹಚ್ಚೋದು ಹುಕ್ಸ್ ಆ ಟೈಪ್.
ಹ್ಞೂ
ಮತ್ತು ಮೂರ್ತಿ, ಅದು ಗಿಫ್ಟ್ ಕೊಡೋದು ಮೂರ್ತಿ.
ಹ್ಞೂ.
ಮತ್ತು ಕಾರ್ ಡ್ಯಾಶ್ ಬೋರ್ಡ್ ಐತಿಲ್ಲ ಅಲ್ಲಿ ಇಡೋದು ಮೂರ್ತಿ.
ಹಾಂ ಸರ್.
ಮತ್ತು ಕೀಚೇನ್ ಐಟಮ್ಸ್ ಮತ್ತು ಜೆಂಟ್ಸ್ ಜ್ಯುವೆಲ್ಲರಿ ನಮ್ಮ ಕಡೆ ಸಿಗ್ತಾವೆ.
ಹ್ಞೂ. ಹಾಂ ಸರ್. ಹಾಂ ಸರ್.
ಅದ್ರಾಗೂ ಭಾಳ ವೆರೈಟಿ ನಮ್ಮ ಕಡೆ ಇರ್ತವೆ ಇರ್ತವೆ. ಮತ್ತು ಎ ಫೋರ್ ಪೇಪರ್ ಆ ಟೈಪ್ ಎಲ್ಲ ಐಟಮ್ಸು ಮತ್ತು ಲಾರಿ ಡೆಕೋರೇಷನ್ ಐಟಮ್ಸು ನಮ್ಮ ಕಡೆ ಸಿಗ್ತಾವೆ.
ಹಾಂ ಸರ್. ಓಕೆ ಸರ್, ಇವತ್ತು ನಮ್ಮ ವ್ಯೂವರ್ಸ್ಗೆ ಏನಂತ ತೋರಿಸ್ತಾ ಇದ್ದೀರಾ ಸರ್?
ಈಗ ಎಲ್ಲ ಇದು ಇದ್ರಾಗ ತೋರ್ಸೋಕೆ ಪಾಸಿಬಲ್ ಇಲ್ಲ ಸರ್.
ಹಾಂ ಸರ್.
ಇವತ್ತು ರಂಗೋಲಿ ಮಾಡೋದೆಲ್ಲ ಐಟಮ್ಸ್.
ಹಾಂ ಸರ್.
ಈಗ ರಂಗೋಲಿ ಎಲ್ಲ ಮನೆಗ ದಿವಾಲಿ ಹಬ್ಬ ಇದ್ರೆ, ಯಾವ ಹಬ್ಬ ಇದ್ರೆ, ಯುಗಾದಿ ಯಾವ ಹಬ್ಬ ಇದ್ರೆ ರಂಗೋಲಿ ಡಿಸೈನ್ ಮಾಡ್ತಾರ ಮನೆ ಮುಂದೆ.
ಹಾಂ ಸರ್.
ಅಂದ್ರೆ ಈಗ ಮಾಡಕ್ ಭಾಳ ಈಸಿ ಮಾಡಕ್ ಎಲ್ಲ ರಂಗೋಲಿ ಪ್ರಾಡಕ್ಟ್ಸ್ ನಮ್ ಕಡೆ ಸಿಗ್ತಾವ.
ಹಾಂ ಸರ್.
ಮತ್ತು ಡೈರೆಕ್ಟ್ ಈಗ ರೆಡಿಮೇಡ್ Rangoli ಸ್ಟಿಕ್ಕರ್ಸು ಇರ್ತಾವ, ಆ ಥರ ಟೈಪ್ ಸ್ಟಿಕ್ಕರ್ಸು ಸಿಗ್ತಾವ.
ಹಾಂ ಸರ್.
ಎಲ್ಲ ಸೈಜ್ಗಳು, ಎಲ್ಲ ವೆರೈಟಿ ಕಲರ್, ಅದ್ರಾಗ ಎಲ್ಲ ಡಿಸೈನ್ಗಳು, ಭಾಳ ಡಿಸೈನ್ ಭಾಳ ಸೈಜ್ ಎಲ್ಲ ಇರ್ತಾವ ನಮ್ಮ ಕಡೆ.
ಹಾಂ ಸರ್. ಹಾಂ ಸರ್.
ಅಂದ್ರೆ ನಾ ನಿಮ್ಗೆ ಒಂದ್ ಒಂದ್ ತೋರಿಸಿದ್ರೆ ನಿಮ್ಗೆ ಐಡಿಯಾ ಬರ್ತಾವ ಹೆಂಗಿರ್ತೈತಿ.
ಹಾಂ ಸರ್. ಇದು ಎಲ್ಲ ಹೋಲ್ಸೇಲ್ ಅಲ್ಲ ಸರ್ ಇರೋದು?
ಎಲ್ಲ ನಮ್ದು ಹೋಲ್ಸೇಲ್ ಇರ್ತೈತಿ. ಎಲ್ಲ ಪ್ಯಾಕೆಟ್ ಟು ಪ್ಯಾಕೆಟ್ ತಗೋಬೇಕ, ಯಾವ ರಿಟೇಲ್ ಯಾವ ಎಲ್ಲ ಕೊಡ ಕೊಡಂಗಿಲ್ರಿ ನಾವು.
ಹಾಂ ಸರ್. ಓಕೆ ಸರ್.
ಎಲ್ಲ Packet to packet ಇಲ್ಲಿ
ಹಾಂ sir. Okay. Pocket packet to packet ಏನಾದ ಹನ್ನೆರಡು ಪೀಸಿನ ಸೆಟ್ ಇರುತ್ತೆ, ಹನ್ನೆರಡು ಪೀಸ ಒಯ್ಬೇಕು ಸರ್.
packet ಆ ಟೈಪ್ಸ್. ಈಗ ನೋಡ್ರಿ, ಇದು ಚಾಪ ಐತಿ.
ಹಾಂ ಸರ್.
ಅಂದ್ರೆ ಇದ್ರ ಡಿಸೈನ್ಸ್ ಇದು ಹಚ್ಚಿದ್ರೆ ಇದು ಪೌಡರ್ ಅಲ್ಲಿ ಕೆಳಗೆ ಬರ್ತಾವ.
ಹಾಂ ಸರ್.
ಈ ಸೇಮ್ ಈಗ ಸ್ವಸ್ತಿಕ್, ಇದು ಲಕ್ಷ್ಮೀ ಪಾದ, ದೀಪ, ಕಮಲ, ಆ ಥರ ಈ ಡಿ ಇದ್ರಾಗ ನಮ್ಮ ಕಡೆ ಮೂವತ್ತರಿಂದ ನಲ್ವತ್ತು ಡಿಸೈನ್ ಸಿಗ್ತಾವ ಮಾಡಾಕ.
ಹಾಂ ಸರ್. ಓಕೆ ಸರ್. ಹಾಂ ಸರ್.
ನಿಮಗೆ ಮಿಕ್ಸ್ ಡಿಸೈನ್ ಬೇಕಂದ್ರೆ ಮಿಕ್ಸ್ ಡಿಸೈನ್ದು ಪ್ಯಾಕೆಟು ಸಿಗ್ತಾವ. ನಿಮಗೆ ಸಿಂಗಲ್ ಸಿಂಗಲ್ ಯಾವ ಡಿಸೈನ್ ಬೇಕಂದ್ರೆ ಅದು ಸಿಗ್ತಾವ. ಇದ್ರಾಗ ನಿಮ್ಗೆ ಇದು ಸಣ್ಣ ಸೈಜ್ ಐತಿ, ಇದ್ರಾಗ ಹಿಂಗ ಸೇಮ್ ದೊಡ್ಡ ಸೈಜ್
ಓಕೆ ಓಕೆ ಸರ್. ಹಾಂ ಸರ್.
ಹಾಂ ಸರ್.
ಇದ್ರಾಗ ನೋಡ್ರಿ ಡಿಸೈನ್ಸ್, ತುಳಸಿ ತುಳಸಿ ಪೌದ ಹೇಳ್ತಾರಲ್ಲ, ಆ ಟೈಪ್ ಡಿಸೈನ್ಸ್ ಐತಿ.
ಓಕೆ, ಗಿಡದಿರತ್ತೆ, ಹೌದು. ಹಾಂ ಸರ್, ತುಳಸಿ ಗಿಡದಿದೆ ಸ್ನೇಹಿತರೆ.
ಮತ್ತು ಇದ್ರಾಗ ನಿಮಗೆ ಈ ಟೈಪ್ ಡಿಸೈನ್ಸು ಸಿಗ್ತಾವ.
ಹಾಂ ಸರ್.
ಇದು ಎಲ್ಲ ಪೌಡರ್ ಹಾಕಿ ಆ ಡಿಸೈನ್ ಕೆಳಗೆ ಬರ್ತಿದೆ.
Okay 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 sir.
ಮತ್ತು ಇದ್ರಾಗ ಇದು ಒಂದು ಇನ್ನೊಂದು ಹೊಸ ಐಟಮ್ ಐತಿ, ಇದು ರೋಲರ್ ಐತಿ.
ಹಾಂ ಸರ್.
ಇದು ಇದ್ರಾಗ ಪೌಡರ್ ಹಾಕಿ ಹಿಂಗ ಅದು ರೋಲ್ ಮಾಡಿದ್ರೆ ಆ ಆ ಥರ ಡಿಸೈನ್ ಬರ್ತಾವ.
ಹಾಂ ಸರ್. Okay okay sir.
ಮತ್ತು ಇದ್ರಾಗ ಈ ಟೈಪ್ ಡಬ್ಬಿ ಐತಿ.
ಹಾಂ ಸರ್.
ಇದು ಡಬ್ಬಿಯಿಂದ ಅದು ಅವರ ರೌಂಡ್ ಡಿಸೈನ್ಸ್ ಮಾಡ್ಬೋದು.
Okay okay sir.
ಮತ್ತು ಇದ್ರಾಗ ನಮಗೆ
Rangoli ಹಾಕೋದು ಡಬ್ಬಿ ಸರ್ ಅದು.
ಎಸ್ ರೌಂಡ್ ಅದು ಡಿಸೈನ್ಸ್ ಮಾಡ್ತಾರಲ್ಲ, ಆ ಥರ ಇದ್ರಾಗೂ ಮೂರ್ನಾಲ್ಕು ಸೈಜ್ ಸಿಗ್ತಾವು, ಸಣ್ಣ Size, ದೊಡ್ಡ ಸೈಜ್.
ಹಾಂ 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 sir. ಓಕೆ
ಮತ್ತು ಅದ್ರಾಗ ಟ್ರಾನ್ಸ್ಪರೆಂಟ್ ಡಬ್ಬಿ, ಇದು ವೈಟ್ ಕಲರ್ ಡಬ್ಬಿ ಹಿಂಗೆ ಸಿಗ್ತಾವ. ಇದಾಗ ನೋಡ್ರಿ ಇಲ್ಲಿ ಟ್ರಾನ್ಸ್ಪರೆಂಟ್ ಡಬ್ಬಿ ಐತಿ, ಇದು ಸೇಮ್.
okay okay sir. Okay okay sir.
ಹಾಂ, ಮತ್ತು ಇದು ಚಾಲ್ನಿ ಐತಿ, ಅದು ಜಾಳಿ ಹೇಳ್ತಾರಲ್ಲ ಆ ಟೈಪ್ ಜಾಳಿ ಐತಿ.
ಹಾಂ ಸರ್. ಹಾಂ ಸರ್.
ಇದ್ರಾಗ ಸಣ್ಣ ಸೈಜ್ ನಾಲ್ಕೈದು ಮೂರ್ನಾಲ್ಕು ಸೈಜ್ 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 ಸಿಗ್ತಾವು ಆ ಟೈಪ್.
ಹಾಂ ಸರ್. Okay sir.
ಇದ್ರಾಗ ಈಗ ಟೆನ್ ಪೀಸ್ ಪ್ಯಾಕೆಟ್ ಇರ್ತಾವ ಎಲ್ಲ.
ಹಾಂ ಸರ್.
ಅದು ten piece packet to packet ತಗೋಬೇಕು, ಎಲ್ಲ ಡಿಸೈನ್ ಮಿಕ್ಸ್ ಇರ್ತಾವ ಅದ್ರಾಗ.
Okay okay sir.
ಇದ್ರಾಗ ನಿಮಗೆ ಆ ಟೈಪ್ ಇದು ಈ ಟೈಪ್ ಜಾಲಿ ಸಿಗ್ತಾವ, ಮತ್ತು ಪ್ಲಾಸ್ಟಿಕ್ ಬೇಕಂದ್ರೆ ಪ್ಲಾಸ್ಟಿಕ್ ಜಾಲಿಯೂ ಸಿಗ್ತಾವ.
ಓಕೆ ಓಕೆ. ನಮ್ದು ಸ್ಟೀಲ್ ಮೆಟಲ್ ಬೇಕಂದ್ರೆ ಅದನ್ನು ಸಿಗತ್ತೆ, ಪ್ಲಾಸ್ಟಿಕ್ ಬೇಕಂದ್ರೆ ಪ್ಲಾಸ್ಟಿಕ್ಕು ಸಿಗುತ್ತೆ.
ಅದು ಪ್ಲಾಸ್ಟಿಕ್ ಬೇಕಂದ್ರೆ ಪ್ಲಾಸ್ಟಿಕ್ಕು ಸಿಗ್ತಾವ, ಎಲ್ಲ ವೆರೈಟಿ ಐತಿ.
ಓಕೆ ಓಕೆ. ಹಾಂ ಸರ್.
ಮತ್ತು ಈ ಟೈಪ್ ಪೆನ್ ಐತಿ, ಫೈನ್ ಒನ್ ಪೆನ್ ಹೇಳ್ತಾರ ರಂಗೋಲಿಗೆ.
ಹಾಂ ಸರ್.
ಅದು ಈ ಇಲ್ಲಿಂದ ಒಂದ್ ಡಿಸೈನ್ ಬರ್ತೈತಿ, ಇಲ್ಲಿಂದ ಮಾಡಿದ್ರೆ ಐದು ಡಿಸೈನ್ ಬರ್ತೈತಿ.
ಹಾಂ.
ಅದು Fine fine one pen.
Okay okay sir.
ಇದ್ರಾಗ ಒನ್ ಇನ್ ಸಿಂಗಲ್ ಬೇಕಂದ್ರೆ ಸಿಂಗಲ್ ಸಿಗ್ತಾವ,
ಓಕೆ ಓಕೆ ಸರ್. ಒಂದೇ ಡಿಸೈನ್ ಬೇಕಂದ್ರೆ ಅದನ್ನು ಸಿಗತ್ತೆ, ಮಲ್ಟಿಪಲ್ ಡಿಸೈನ್ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್.
ಅದು ಸಿಗ್ತಾವ. ಫೈನ್ ಒನ್ ಬೇಕು. ಈ ಟೈಪ್ ಇದು ಐತಿ ಸ್ಟ್ಯಾಂಪ್ ಡಬ್ಬಿ ಹೇಳ್ತಾರ.
ಹಾಂ ಸರ್. ಹಾಂ ಸರ್.
ಅದು ಡಬ್ಬಿ ಹಿಂಗೆ ಪ್ರೆಸ್ ಮಾಡ್ತಾರ, ಪ್ರೆಸ್ ಮಾಡಿದ್ರೆ ಆ ಥರ ಡಿಸೈನ್ ಬ ಬರ್ತಾವ.
ಹಾಂ ಸರ್.
ಇದ್ರಾಗ ನೋಡ್ರಿ ಸ್ವಸ್ತಿಕು, ದೀಪ, ಪಾದ, ಲಕ್ಷ್ಮೀ ಪಾದ, ಓಮ ಎಲ್ಲ ಡಿಸೈನ್ ಇರ್ತಾವ.
ಓಕೆ ಓಕೆ ಸರ್. ಹಾಂ ಸರ್. ಓಕೆ ಓಕೆ, ಮಿಕ್ಸ್ ಇರುತ್ತೆ ಇದು. ಮಿಕ್ಸ್ ಒಯ್ಬೇಕು ಸ್ನೇಹಿತರೆ, ಯಾಕಂದರೆ ಎಲ್ಲ ಇವರು ಹೋಲ್ಸೇಲ್ ಮಾರೋರ್ಗೆ ಅಷ್ಟೇ ಕೊಡ್ತಾರೆ.
ಮಿಕ್ಸ್ ಟು ಮಿಕ್ಸ್. ಹಾಂ
ದಯವಿಟ್ಟು ರಿಟೇಲ್ದವರು ಒಂದು ಪೀಸ್ ಎರಡು ಪೀಸ್ ಅಲ್ವಾ ಕಾಲ್ ಮಾಡೋಕೆ ಹೋಗಬೇಡ್ರಿ, ಯಾಕಂದ್ರೆ ನಾವು ಎಲ್ಲ ತೋರಿಸ್ತಾ ಇರೋದು ಹೋಲ್ಸೇಲ್ ಅಂಗಡಿ ಸ್ನೇಹಿತರೆ.
ಹಾಂ ಎಲ್ಲ ಹೋಲ್ಸೇಲ್. ಇದು ಫಿಲ್ಟರ್ ಡಬ್ಬಿ ಐತಿ.
ಹಾಂ sir.
ಇದ್ರಾಗ ಹಿಂಗ್ ಪೌಡರ್ ಹಾಕಿ ಅದು ಫಿಲ್ಟರ್ ಮಾಡ್ತಾರ. ಅಂದ್ರೆ ಇದ್ರಾಗ ಹಾಕಿ ಎಲ್ಲ ಅದು ಅವ್ರಿಗೆ ಜಾಸ್ತಿ ಹಾಕುದು, ಅವರ ಇದು ಪೌಡರ್ ಜಾಸ್ತಿ ಹಾಕುದಿರ್ತದೆ, ಇದ್ರ ಯೂಸ್ ಮಾಡ್ತಾರ.
Okay okay
ಇದು Stamp ಅಂದ್ರೆ ಇದು ಇಂಥ ಡಿಸೈನ್ ಮಾಡೋದಿದ್ರೆ ಈ ಡಬ್ಬಿ ಯೂಸ್ ಮಾಡ್ತಾರ.
okay okay sir. Okay okay sir.
ಮತ್ತೆ ಇದ್ರಾಗ ಇದು ಒಂದು ಹೊಸ ಐಟಮ್ ಬಂದಿದೆ, ಇದು ನೋಡ್ರಿ ಮ್ಯಾಜಿಕ್ ರಂಗೋಲಿ ಬಾಕ್ಸ್ ಹೇಳ್ತಾರೆ ಇದು.
ಹಾಂ ಸರ್. ಹಾಂ ಸರ್. ಓಕೆ, ಇದು ನೋಡ್ಕೊಳ್ಳೋಣ ಸ್ನೇಹಿತರೆ.
ಈಗ ನನ್ನ ಕಡೆ ಪೌಡರ್ ಇಲ್ಲ ಅದು, ಬಟ್ ಈ ಟೈಪ್ ನಿಮ್ಗೆ ಡಿಸೈನ್ ತೋ ಹೆಂಗೆ ತೋರಿಸ್ಬೇಕಂದ್ರೆ ಇದು ಈ ಟೈಪ್ ಡಬ್ಬಿ ಇರ್ತೈತೆ.
ಹಾಂ ಸರ್. ಹಾಂ ಸರ್.
ಇದ್ರಾಗ ನೀವು ಎರಡು ಕಲರ್ ಪೌಡರ್ ಹಾಕ್ಬೋದು.
ಹಾಂ ಹಾಂ ಸರ್. ಓಕೆ.
ಮತ್ತು ಇಲ್ಲಿ ಇದು ಇದರದ್ದು ಚಾಲನೆ ಐತಿ, ಆ ಸೇಮ್ ಡಿಸೈನ್ ಇಲ್ಲಿ ಬರ್ತಾವ.
ಹಾಂ ಸರ್. Okay okay sir.
ನೋಡ್ರಿ ಈಗ ನಾ ತೋರಿಸ್
ಓಕೆ, ಕೆಳಗಡೆ ನಮಗೆ ನೆಲಕ್ಕೆಲ್ಲ ಬೇಕಂತ ಹೇಳಿದರೆ ನಾವು ಏನು ಅದರ ಕಲರ್ ಹಾಕಿರ್ತೀವಿ ಅದೇ ಸೇಮ್ ನಿಮಗೆ ಕಲರ್ ಕಲರ್ ಬರ್ತೈತೆ ಇದು.
ಅಂದ್ರೆ ಹಾ ಈಗ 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 ಇಡಬೇಕು, ಈ ಥರ ಮಾಡಬೇಕು.
ಹಾಂ ಸರ್.
ಅಂದ್ರೆ ಇದು ಸೇಮ್ ಡಿಸೈನ್ ಅಲ್ಲಿ ಬರ್ತಾವ.
ಓಕೆ ಸರ್. ಹಾಂ. ಓಕೆ ಓಕೆ ಸರ್, ಆ ಥರ ಇರುತ್ತೆ ಸರ್ ಇದು.
ಇದು ಮ್ಯಾಜಿಕ್ ರಂಗೋಲಿ ಐತಿ, ಇದ್ರಾಗೂ ಎರಡು ಸೈಜ್ ಸಿಗ್ತಾವ.
ಹಾಂ ಸರ್. ಓಕೆ.
ಇದು ಈಗ ಭಾಳ ಚಾಲ್ತಿ ಐಟಮ್ ಐತಿ.
ಈ ಥರ ರೇಟು ನಿಮಗೆ ಎಲ್ಲಿ ಕ ಬೇರೆ ಕಡೆ ಎಲ್ಲಿ ಸಿಗಲ್ಲ. ಇದೆಲ್ಲ ನೂರು ರೂಪಾಯಿ ಇಲ್ಲಿ ಹೋಲ್ಸೇಲ್ ಮಾರ್ತಾರ ಹೊರಗೆ, ನಮ್ಮಲ್ಲಿ ರೇಟ್ ಕಮ್ಮಿ ಐತಿ ಏಕ್ದಮ್.
ಹಾಂ. ಓಕೆ ಓಕೆ ಸರ್. ಸ್ನೇಹಿತರೆ, ನಾವು ಯಾವುದು ರೇಟ್ ಹೇಳ್ತಾ ಇಲ್ಲ, ಯಾಕಂತ ಹೇಳಿದರೆ ನೀವು ಇಲ್ಲಿಂದ ಹೋಗಿ ಮಾರು ಮುಂದೆ ನಿಮಗೆ ತೊಂದರೆ ಆಗಬಾರ್ದು ಅಂಥೇಳಿ. ಯಾಕಂದರೆ ಇಲ್ಲಿ ರೀಸನೇಬಲ್ ರೇಟ್ ಇರುತ್ತೆ. ನೀವು ಟೋಟಲಾಗಿ ಹುಬ್ಬಳ್ಳಿ ಅಡ್ಡಾಡಿದ್ರು ಆ ರೇಟ್ ಸಿಗಲ್ಲ. ಈ ಶಾಪಿಗೆ ಬರ್ರಿ, ನಿಮಗೆ ಒಳ್ಳೆ ರೀಸನೇಬಲ್ ರೇಟ್ ಇರುತ್ತೆ, ಒಳ್ಳೆ ಕಲೆಕ್ಷನ್ ಇರುತ್ತೆ ಇವ್ರ ಹತ್ರ. ಇದು ಅಂತಲ್ಲ, ಯಾವುದು ನೀವು ಐಟಮ್ ತಗೊಳ್ಳಿ, ರೀಸನೇಬಲ್ ಪ್ರೈಸ್ ಇರುತ್ತೆ. ಓಕೆ ಸರ್, ನೆಕ್ಸ್ಟ್ ಏನು ತೋರಿಸ್ತಾ ಇದ್ದೀರಾ ಸರ್?
ಇದೆ ನೋಡ್ರಿ, ಅದ ನಾ ಹೇಳಿದಲ್ಲ ಫಸ್ಟ್ ಚಾಪ. ಇದ್ರಾಗ ನೋಡ್ರಿ ಎಲ್ಲ ಹೊಸ ಮಾಲ್ ಬಂದಿದೆ ಈಗ, ಎಲ್ಲ ಸಿಂಗಲ್ ಡಿಸೈನ್ಸ್, ಸ್ವಸ್ತಿಕು, ಓಮ, ಈ ಥರ Designs, Kamala, New designs ಈಗ ಫುಲ್ ಸ್ಟಾಕ್ ಬಂದಿದೆ.
ಹಾಂ ಸರ್. ಹಾಂ ಸರ್. ಓಕೆ. ಹಾಂ sir. Okay okay sir. ಹಾಂ sir. okay.
Full quantity stock ನಮ್ಮ ಕಡೆ ಇರ್ತಾವ, ಯಾವಾಗ ಎಷ್ಟು ಬೇಕಷ್ಟು ಕ್ವಾಂಟಿಟಿ ಸಿಗ್ತಾವ.
ಹಾಂ ಸರ್.
ಈ ಥರ ನೋಡ್ರಿ ಸ್ಟಿಕರ್ಸ್, ಇದು ಹೊಸ್ಲಿಗೆ ಹಚ್ಚೋದು ಪಟ್ಟಿ ಐತಿ, ಅದು ಎಲ್ಲ ಸೈಜ್ ಬರ್ತಾವ.
ಹಾಂ ಸರ್. ಹಾಂ ಸರ್.
ಇದು ನೋಡ್ರಿ, ಇದು ಮರೂನ್ ಕಲರ್ ಬೇಕಂದ್ರೆ ಆ ಟೈಪು, ಇದ್ರ ಕಲರ್ ಬೇಕಂದ್ರೆ ಇದ್ರಾಗ ನೋಡ್ರಿ ಈಗ ಸ್ಪೆಸಿಫಿಕ್ ಪಾದ ಡಿಸೈನ್, ಆ ಡಿಸೈನ್ ಎಲ್ಲ ನಮ್ಮ ಕಡೆ ಸಿಗ್ತಾವ.
ಹ್ಞೂ. ಹಾಂ ಸರ್.
ಮತ್ತು ಇದ್ರಾಗ ಗೋಲ್ಡನ್ ಕಲರ್ ಈ ಟೈಪು ಎಲ್ಲ ಫಾಯಿಲ್ ಫಾಯಿಲಿಂದ ಎಲ್ಲ ಐಟಮ್ ಸಿಗ್ತಾವ.
ಓಕೆ ಓಕೆ ಸರ್. ಹಾಂ ಸರ್. ಎಲ್ಲ ಅವೈಲೇಬಲ್ ಇರುತ್ತೆ ಸರ್.
ಅಂದ್ರೆ ಈ ಒನ್ಸ್ ಒಂದ್ ಸಲ ಕಸ್ಟಮರ್ ಬಂದಿದ್ರೆ ಅವ್ರಿಗೆ ರಂಗೋಲಿ ಬಗ್ಗೆ ಎಲ್ಲ ಐಟಮ್ಸ್ ಅವ್ರ ಕಡೆ ಅವ್ರಿಗೆ ಚಿಂತೆ ಮಾಡೋದು ಜರೂರತ್ತಿಲ್ಲ.
ಓಕೆ ಓಕೆ. ಹಾಂ ಸರ್.
ಇದ್ರಾಗ ನೋ ಅಷ್ಟು ಐಟಮ್ ನಮ್ಮ ಕಡೆ ಸಿಗ್ತಾವ.
ಹಾಂ, ಅಷ್ಟು ಐಟಮ್ ನಿಮ್ಮ ಕಡೆ ಸಿಗತ್ತೆ ಸರ್.
ಇದ್ರಾಗ ನೋಡ್ರಿ ಈ ಟೈಪ್ Rangoli ಸ್ಟಿಕರ್ಸ್ ಐತಿ.
ಓಕೆ. ಹಾಂ ಸರ್.
ಈಗ ಹಚ್ಚಿದ್ರೆ ಅದು ಈ ಟೈಪ್ ಇದು ಟ್ರಾನ್ಸ್ಪರೆಂಟ್ ಆಗ್ಬಿಡ್ತಾವ ಪೂರಾ.
ಹ್ಞೂ, ಸೇಮ್ ಸ್ಟಿಕರ್ ಬರುತ್ತೆ ಸರ್ ಇದು.
ಇದು yellow Colour paper ಕಾಣಿಸಂಗಿಲ್ಲ, ಆ ಥರ ಪೂರಾ ರಂಗೋಲಿ ಐತಿ.
Okay okay sir. ಹಾಂ ಹಾಂ sir.
ಅವ್ರ ಮನ್ಯಾಗ ಹಚ್ಚಿದ್ರೆ ಫುಲ್ ಲುಕ್ ಬರ್ತಾವ.
Okay okay.
ಈ type Wholesale items ನಮ್ಮ ಕಡೆ ಇದ್ರಾಗ ನೋಡ್ರಿ ಸಣ್ಣ ಸೈಜ್, ದೊಡ್ಡ ಸೈಜ್ ಎಲ್ಲ ಸೈಜ್ ಸಿಗ್ತಾವ.
Okay okay sir. ಹಾಂ ಸರ್.
ಮತ್ತು ಡಿಸೈನ್ ಇರ್ತಾವ ನೋಡ್ರಿ, welcome design, ಈ ಟೈಪ್ ಡಿಸೈನ್ಸ್ ಡಿಸೈನ್ಸು ಭಾಳ ಐತಿ.
ಓಕೆ ಓಕೆ ಸರ್. ಹಾಂ ಸರ್. ಓಕೆ.
ಮತ್ ಮತ್ತೆ ಇದ್ರಾಗ ನ್ಯೂ ಐಟಮ್ಸ್ ಬಂದಿದೆ, ಅಕ್ರಲಿಕ್ Rangoli.
ಹಾಂ sir. Okay okay sir.
ಇದು ಅದು ಮನ್ಯಾಗ ಹಚ್ತಾರ, ಅದು ಕೆಳಗ ಮತ್ತು ಗೋಡೆಗೂ ಎಲ್ಲಿ ಎಲ್ಲಿ ಹಚ್ಬೋದು.
ಹಾಂ ಸರ್.
ಇದು ಗಮ್ಮಿಂಗ್ ಇರ್ತಾವ.
ಹಾಂ ಸರ್.
ಮತ್ತು ಇದ್ರಾಗೂ ಡಿಸೈನ್ ಸಿಗ್ತಾವ. ಇದು ನೋಡ್ರಿ Colourings, designs, New ಪೂರ ನ್ಯೂ ಪ್ಯಾಟರ್ನ್.
ಹಾಂ sir. okay okay.
ಇದು ಏನ ಖರಾಬ್ ಆಗಲ್ಲ ಮತ್ತು ಲುಕ್ ಚಲೋ ಕಾಣಿಸ್ತಿದೆ ಅದು.
ಹ್ಞೂ. ಓಕೆ ಓಕೆ ಸರ್.
ಈ ಟೈಪ್ ಪಾತ್ರಗೀತಿ ಸ್ಟಿಕ್ಕರ್ ಐತಿ.
ಹಾಂ ಸರ್.
ಇದು ಬಟರ್ಫ್ಲೈಸ್ ಪಾಟ್ ಇದ್ರಾಗ ಇದು ನೋಡ್ರಿ ಗಿಳಿ.
ಓಕೆ ಓಕೆ. ಇದು ಎಲ್ಲ ಡೆಕೋರೇಷನ್ ಮಾಡೋಕ್ಕೆಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಈ ಥರನೂ ಐಟಮ್ ಸಿಗತ್ತೆ. ಇದೆಲ್ಲ ನೀವು ಮಾರ್ತೀರಂತ ಹೇಳಿದ್ರೆ ಶಾಪಿಗೆ ವಿಸಿಟ್ ಮಾಡ್ಬೋದು.
ಇದು ನೋಡ್ರಿ ಕಾರ್ಟೂನ್ ಐಟಮ್ಸ್ ಇರ್ತಾವ ಇದ್ರಾಗ.
ಹಾಂ ಸರ್.
ಮತ್ತು ನವಿಲ,
ಓಕೆ ಓಕೆ, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಇದ್ರಾಗ ನವಿಲ್ ಐತಿ. ಮತ್ತು ಇದ್ರಾಗ ದೊಡ್ಡದು ದೊಡ್ಡದು ಆ ಟೈಪ್ ಬೇಕಂತ ನೋಡ್ರಿ.
ಹಾಂ ಸರ್.
ಈ ಸೈಜ್ ರೂಮ್ Decor items ಹೇಳ್ತಾರೋ.
ಹಾಂ sir.
ಈ ಥರ ಪೂರಾ ಪಿಕಾಕ್ ಅದು ಅವ್ರಿಗೆ ಗೋಡೆಗೆ ಹಚ್ಬೋದು.
Okay okay sir.
ಈ ಥರ designs ಕಾಣಿಸ್ತೈತೆ ಅದು ಮನ್ಯಾಗ ಹಚ್ಚಿದ್ರೆ.
Okay ಓಕೆ ಓಕೆ ಸರ್. ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಈ ಥರ ಸೀನರಿ ಇದು ಏನು ಹೇಳ್ತಾರೆ ನವಿಲು ಮತ್ತು ಇದು ಈ ಟೈಪ್
ಹ್ಞೂ, ಎಲ್ಲ ಥರದ್ದು ಇದರಲ್ಲಿ ಸಿಗತ್ತೆ ಸರ್.
ಫ್ಲವರ್ಸ್, ಫ್ಲವರ್ ಪಾಟ್, ಹಾಂ ಆ ಟೈಪ್ ಸಿಗ್ತಾವೆ.
ಅನಿಮಲ್ ಬೇಕಂದ್ರೆ ಅನಿಮಲ್, ಫ್ಲವರ್ ಬೇಕಂದ್ರೆ ಫ್ಲವರ್. ಓಕೆ.
ನವಿಲ್, ಗಿಳಿ, ಪಾತ್ರಗಿತ್ತಿ ಆ ಟೈಪ್.
ಹಾಂ ಹಾಂ ಸರ್.
ಇದು ನೋಡಿ Rangoli items ಎಲ್ಲ ಇದಾವೆ ಇಲ್ಲಿ ಪೂರಾ ಇಷ್ಟು ವೆರೈಟಿ ನಮ್ಮ ಕಡೆ ಇರ್ತಾವೆ.
ಹಾಂ ಸರ್.
ಮತ್ತು ಈ ಥರ ಬಾಗ್ಲಿಗೆ ಹಚ್ಚೋದು ತೋರಣ,
ಓಕೆ ಸರ್. ಹಾಂ ಸರ್. ಓಕೆ.
ಇದು ದೀಪಾವಳಿಗೆ ಪ್ಲೇನ್ ಬೇಕಂದ್ರೆ ಪ್ಲೇನು, ಇದ್ರಾಗ ದೇವ್ರ ಫೋಟೋ ಬೇಕಂದ್ರೆ ದೇವ್ರ ಫೋಟೋ.
ಹಾಂ ಸರ್. ಓಕೆ.
ಮತ್ತು ಇದ್ರಾಗ ಈ ಟೈಪ್ ಚಮ್ ಶೈನಿಂಗ್ ಬೇಕಂದರೆ ಆ ಟೈಪು ಮತ್ತು ಆ ಟೈಪ್ ಎಲ್ಲ ಪ್ಯಾಟರ್ನ್ಸ್ ಇರ್ತಾವೆ.
ಹಾಂ ಸರ್. ಓಕೆ
ಮತ್ತು ಇದ್ರಾಗ ಗೆಜ್ಜಿ ಟೈಪ್ ಬೇಕಂದ್ರೆ ಗೆಜ್ಜಿ ಟೈಪ್ ತೋರಣ ಇರ್ತಾವೆ, ಅದು ಆ ಟೈಪ್ ಸಿಗ್ತಾವೆ.
ಓಕೆ ಸರ್. ಓಕೆ, ಯಾ ಯಾಕಂದರೆ ತೋರಣದಲ್ಲಿ ಎಲ್ಲ ವೆರೈಟಿ ನಿಮ್ಮ ಹತ್ರ ಸಿಗತ್ತೆ ಸರ್.
ಎಲ್ಲ ವೆರೈಟಿ ಸಿಗ್ತಾವೆ. ಈ ಟೈಪ್ ನೋಡ್ರಿ ಗೆಜ್ಜಿ ತೋರಣ
Okay okay sir. Okay, quantity ಎಷ್ಟು ಬೇಕು ನಿಮ್ಗೆ ಅಷ್ಟು ಸಿಗತ್ತೆ ಸ್ನೇಹಿತರೆ.
ಅದು ಸಿಗ್ತಾವೆ. ಈಗ ನೋಡ್ರಿ ಸಣ್ಣ ಸಣ್ಣ ಸೈಜ್ ಸಣ್ಣ ಸೈಜ್ ಬೇಕಂದ್ರೆ ಅವ್ರಿಗೆ ಫಾಯಿಲಿಂದ ಆ ಟೈಪ್ ಸಣ್ಣ ಸೈಜು ಸಿಗ್ತಾವೆ, ಎಲ್ಲ ವೆರೈಟಿ ಸಿಗ್ತಾವೆ.
ಯಾಕಂದರೆ ಓಕೆ ಓಕೆ ಸರ್.
ಈಗ ಸ್ಟಿಕರ್ಸ್ದಾಗ ನೋಡ್ರಿ Radium Stickers ಐತಿ, ಎಲ್ಲ ಸೈಜು ಮೂರು ಇಂಚ್, ಎರಡು ಇಂಚ್, ನಾಲ್ಕು ಇಂಚ್, ಹತ್ತು ಇಂಚ್, ಹನ್ನೆರಡು ಇಂಚ್ ಮಟ್ಟ ಸಿಗ್ತಾವೆ.
ಹಾಂ ಸರ್.
ಇಲ್ಲಿ ಎಲ್ಲ ಹಾಕಿದ ವೆರೈಟೀಸ್ ನೋಡ್ರಿ.
ಹಾಂ ಸರ್. Okay sir.
ಹಾಂ, ಎಲ್ಲ ಡಜನ್ ಗಟ್ಟಲೆ ತೊಗೋಬೇಕು, ಲೂಸ್ ಕೊಡಂಗಿಲ್ಲ ರೀ, ಎಲ್ಲ ಡಜನ್.
ಹಾಂ ಸರ್. ಓಕೆ, ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಸ್ಟಿಕರ್ ಎಲ್ಲ ಇದು?
ಮತ್ತು ಎಲ್ಲ ಪ್ಯಾಟರ್ನ್ ಇದು ಇದು ಎರಡು ರೂಪಾಯಿಂದ ಸ್ಟಾರ್ಟ್ ಆಗಿ ಅಂದರೆ ಇಪ್ಪತ್ತೈದು ರೂಪಾಯಿ ಪ್ಯಾಕೆಟಿಂದ ಸ್ಟಾರ್ಟ್ ಆಗ್ತೈತಿ Rate.
ಹಾಂ ಸರ್. ಹಾಂ sir.
ಅದಕ್ಕಿಂತ ನಿಮಗೆ ಆರು ಏನು ಹೇಳ್ತಾರೆ ನೂರ ಎಂಬತ್ತು ಎರಡು ನೂರು ಮಟ್ಟ ಐಟಮ್ಸ್ ಐತಿ ನಮ್ಮ ಕಡೆ.
Okay okay ಓಕೆ ಓಕೆ ಸರ್, ಪಾಕಿಟಿಗೆ.
ಹಾಂ, ಪಾಕೆಟ್ ಎಲ್ಲ packet rate.
Okay okay sir. ಹಾಂ ಸರ್.
ಈ ಟೈಪ್ ಇದು ಎತ್ತಿನ ಡಿಸೈನ್ ಎಲ್ಲ ಟ್ರೆಂಡಿಂಗ್ ಡಿಸೈನ್ ಐತಿ.
ಹಾಂ ಸರ್.
ಈ ಟೈಪ್ ಇದು ಆಂಜನೇಯದ ಹನು ಎಲ್ಲ, ಇದು ವಿಭತ್ತಿದ, ಈ ಥರ ರಾಯಣ್ಣ ಎಲ್ಲ ಡಿಸೈನ್ಸು ರನ್ನಿಂಗ್ ಟ್ರೆಂಡಿಂಗ್ ಡಿಸೈನ್ಸ್ ಈ ಕಡೆ ಐತಿ ಎಲ್ಲ ವೆರೈಟಿ.
ಹಾಂ ಸರ್. ಓಕೆ. ಹಾಂ ಸರ್.
ಅದು ಸಣ್ಣ ಸೈಜ್, ಎರಡು ಸೈಜ್, ಮೂರು ಇಂಚ್, ನಾಲ್ಕು ಇಂಚ್ ಎಲ್ಲ ಸೈಜ್ ಸಿಗ್ತಾವೆ.
ಹಾಂ ಸರ್.
ಈಗ ಹೆಸರು ಬೇಕಂದ್ರೆ ಆ ಟೈಪ್ ಹೆಸರು ಹೆಸರು ಸಿಗ್ತಾವೆ. ತಾಯಿ ದೇವರು, ತಂದೆ ತಾಯಿ ಆಶೀರ್ವಾದಿಗೆ ಸೈಕಲಿಗೆ ಹಚ್ಚುದು, ಬೈಕಿಗೆ ಹಚ್ಚುದು, ಅದು ರೀಸನೇಬಲ್ ರೇಟ್ ಐತಿ.
ಓಕೆ, ಈ ಥರ. ಹಾಂ ಸರ್. ಓಕೆ
ಅವ್ರು ತಗೊಂಡು ಕಸ್ಟಮರ್ ಯಾರು ತೊಗೊಂಡು ಹೋಗ್ತಾರಲ್ಲ ಅವ್ರಿಗೆ ಡಬಲ್ ಇನ್ ತ್ರಿಬಲ್ ಆಗ್ತಾವ ಮಾರ್ಜಿನ್ ಇಷ್ಟೈತಿ ಇದ್ರಾಗ.
ಓಕೆ ಓಕೆ.
ನಮ್ಮ ಕಡೆ ಈ ಟೈಪ್ ಗಣೇಶ, ಆಂಜನೇಯ, ಇದಕ್ಕಿಂತ ದೊಡ್ಡ ಸೈಜ್ ಬೇಕಂದ್ರೆ ಇದಕ್ಕಿಂತ ದೊಡ್ಡ ಸೈಜು ಸಿಗ್ತಾವ ನಮ್ಮ ಕಡೆ.
ಹಾಂ ಸರ್. ಹ್ಞೂ.
ಇದು ಆಂಜನೇಯದು, ಸಾಯಿಬಾಬಾದು, ಈ ಥರ ಲಕ್ಷ್ಮಿ, ದುರ್ಗಾ, ಆ ಥರ ದೊಡ್ಡ ದೊಡ್ಡ ಸೈಜು ಸಿಗ್ತಾವ.
ಓಕೆ ಸರ್. ಹಾಂ ಸರ್. ಹಾಂ ಸರ್. Okay sir.
ಈಗ ಎಲ್ಲ ಮೂರ್ತಿ ವೆರೈಟೀಸು ಸಿಗ್ತಾವ ನಮ್ಮ ಕಡೆ.
ಹಾಂ ಸರ್.
ಈ ಟೈಪ್ ನೋಡ್ರಿ ಎಲ್ಲ ಗಣೇಶಿಂದ, ರಾಮ್ ಮತ್ತು ಎಲ್ಲ ಆದಿಯೋಗಿ ಎಲ್ಲ ಸೈಜ್ ಇದ್ರಾಗ ಆರು ಐದು ಆರು ಸೈಜ್ ಇರ್ತಾವೆ ನಮ್ಮ ಕಡೆ.
ಓಕೆ. ಹಾಂ ಸರ್.
ಮತ್ತು ಈ ಟೈಪ್ ಹನ್ ಹನುಮಾನ್ಜಿದು ಐತಿ, ನ್ಯೂ ನ್ಯೂ ಡಿಸೈನ್ ಬಂದಿದ್ದು ಬ್ಲ್ಯಾಕ್, ಇದ್ರಾಗ ಬ್ಲ್ಯಾಕ್, ಆರೆಂಜ್, ಗೋಲ್ಡನ್ ಕಲರ್ ಎಲ್ಲ ಸಿಗ್ತಾವೆ.
ಓಕೆ. ಹಾಂ ಸರ್.
ಮತ್ತು ಈ ಥರ ನೋಡ್ರಿ ಸೋಲಾರ್ ಬುದ್ಧ ಐತಿ, ಇದು ಹಿಂಗೆ ಅದು ಹಿಂಗೆ ಮಾಡ್ತಾರೆ, ಡಿಸೈನ್ ಆಗ್ತಾವೆ.
ಓಕೆ ಸರ್.
ಅದು ಸೋಲಾರ್ ಮೇಲೆ ಅದು ಎಲ್ಲ ಬಿಸಿಲು ಬಿ ಇದ್ಮೇಲೆ ಬಿಸಿಲು ಬಿ ತಾನೆ.
ಓಕೆ, ಮೂವ್ ಆಗುತ್ತೆ ಸರ್ ಇದು. ಹಾಂ, ಬಿತ್ತಂದ್ರೆ ತಾನೇ ಇದಾಗತ್ತೆ ಸರ್. ಕಾರಿಗೆ ಡ್ಯಾಶ್ ಬೋರ್ಡ್ಗೆ ಎಲ್ಲ ಇಡ್ಬೇಕಂತ ಹೇಳಿದ್ರೆ ಅಲ್ಲಿ ಇಟ್ಕೋಬೋದು.
ಹಾಂ, ಈ ಟೈಪ್ ನೋಡ್ರಿ ರಾಮಿಂದ ಅಯೋಧ್ಯ ರಾಮಿಂದ ಮೂರ್ತಿ ಐತಿ, ಇದ್ರಾಗ ಮೂರು ಎರಡು ಮೂರು ಸೈಜ್ ಸಿಗ್ತಾವೆ ನೋಡಿ.
ಹಾಂ ಸರ್. ಓಕೆ
ಕ್ಲಿಯರ್ ಅದಕ್ಕೆ ಫಿನಿಶಿಂಗ್ ಟೈಪ್ ಐಟಮ್ಸ್ ಐತಿ.
ಓಕೆ.
ಮತ್ತು ಇದು ಆಮಿ, ಇದ್ರ ಗ್ಲಾಸಿನ ಆಮಿ ಸಿಗ್ತಾವೆ.
ಹಾಂ ಸರ್. ಓಕೆ
ಮತ್ತು ಇದು ನೋಡ್ರಿ ಇದು ಎಲ್ಲದು ಇದೆ ಮುಸ್ಲಿಮ್ ಎಲ್ಲ ವೆರೈಟಿ ಸಿಗ್ತಾವೆ.
ಓಕೆ
ಗಿಫ್ಟ್ ಮಾಡೋದು, ಅದು ಕಾರ್ ಡ್ಯಾಶ್ ಬೋರ್ಡ್ ಮುಂದೆ ಇಡೋದು, ಆ ಟೈಪ್ ಎಲ್ಲ ಈ ರೇಂಜ್.
ಓಕೆ. ಹಾಂ ಸರ್.
ಇದು ಬರೀ ಸ್ಯಾಂಪಲ್ ಐತಿ, ಇದು ನಮ್ಮ ಕಡೆ ಫುಲ್ ಭಾಳ ರೇಂಜ್ ಐತಿ ಎಲ್ಲ.
ಹಾಂ ಸರ್. ಓಕೆ, ಇಲ್ಲೇ ಎಲ್ಲ ಇವು ಕಲೆಕ್ಷನ್ ಅದಾವೆ, ಬರೀ ಶಾಂಪಲ್ ಇಲ್ಲೇ ಇಟ್ಟಿವಿ ಸ್ನೇಹಿತರೆ.
ಹಾಂ.
ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು, ಎಷ್ಟು ನಿಮಗೆ ಕಲೆಕ್ಷನ್ ಬೇಕಲ್ಲ ಅಷ್ಟೆಲ್ಲ ವೆರೈಟಿ ಇವ್ರ ಹತ್ರ ಸಿಗುತ್ತೆ. ಒಂದು ಸತ ನೀವು ಇಲ್ಲಿ ವಿಸಿಟ್ ಮಾಡಿದಂದ್ರೆ ಎಲ್ಲ ಕಲೆಕ್ಷನ್ ನಾವು ನೋಡ್ಕೋಬೋದು. ಯಾಕಂದರೆ ವಿಡಿಯೋ ತುಂಬ ದೊಡ್ಡದಾತಂದು ನೀವು ನೋಡಲ್ಲ, ಯಾಕಂದರೆ ವೆರೈಟಿ ಸ್ಟೇಷ್ನರಿ ಒಳಗೆ ತುಂಬ ಇರುತ್ತೆ.
ಎಲ್ಲ ಐಟಮ್ ಇವ್ರ ಹತ್ರ ಸಿಗುತ್ತೆ. ಒಂದು ಸತ ವಿಸಿಟ್ ಕೊಡಿರಿ. ಆಮೇಲೆ ನಿಮಗೆ ಇನ್ನೂ ಮೇಲೆ ಲಿಂಕ್ ಬರ್ತಾ ಇದೆ. ಎಲ್ಲ ಕಲೆಕ್ಷನ್ ಏನೇನಿದೆ ಅಂತ ಹೇಳಿದ್ರೆ ಅದು ಟೋಟಲ್ ಆಗಿ ಒಂದು ಅರ್ಧ ತಾಸಿನ ವಿಡಿಯೋ ಇದೆ. ಆ ವಿಡಿಯೋ ನೀವು ನೋಡಿದೆ ಅಂದ್ರೆ ಅಲ್ಲಿ ಎಲ್ಲ ನಿಮ್ಮ ಕಲೆಕ್ಷನ್ನ ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಕಸ್ಟಮರು ಬಂದಾರ, ಅವ್ರದ್ದು ಸ್ವಲ್ಪ ರಿವ್ಯೂನ ತಗೊಳ್ಳೋಣ. ಯಾವ ಥರ ಇದೆ, ಏನಿದೆ, ಇದ್ರ ಬಗ್ಗೆ ಅವ್ರ ಕಡೆಯಿಂದ ಮಾಹಿತಿ ತಗೊಳ್ಳೋಣ. ನಮಸ್ಕಾರ ಸರ್.
ನಮಸ್ತೆ.
ಹಾಂ ಸರ್, ತಮ್ಮ ಹೆಸರು?
ಮೊಹಮ್ಮದ್ ಇಕ್ಬಾಲ್ ಮುಲ್ಲಾ.
ಓಕೆ, ಎಲ್ಲಿಂದ ಬಂದಿದ್ದೀರಾ ಸರ್?
ರೋಣ ರೋಣ ಗದಗ ಡಿಸ್ಟಿಕ್.
ಓಕೆ, ಗದಗ್ಲಿಂದ ಬಂದಿದ್ದೀರಾ.
ಹಾಂ.
ಓಕೆ, ಇಲ್ಲಿ ಮಾಲ್ ತೊಗೊಳಕ್ಕೆ ಬಂದಿದ್ದೀರಾ. ಎಷ್ಟು ವರ್ಷದಿಂದ ತಗೋತಾ ಇದ್ದೀರಾ ಸರ್?
ಹಾಂ, ಹತ್ತು ವರ್ಷ ಆಯ್ತು ನೋಡಿ.
ಹತ್ತು ವರ್ಷ ಆಗಿದೆ.
ಹ್ಞೂ.
ಓಕೆ, ಯಾವ ಥರ ಇರುತ್ತೆ ಸರ್? ಕ್ವಾಲಿಟಿ ಆಯಿತು, ರೇಟ್ ಆಯಿತು, ಯಾವ ಥರ ಇದೆ ಸರ್?
ಕ್ವಾಲಿಟಿ ಚೆನ್ನಾಗಿದೆ ಕ್ವಾಲಿಟಿ.
ಹಾಂ ಸರ್, ಮತ್ತು ರೇಟ್ ರೀಸನೇಬಲ್ ಇದೆ.
ಆಮೇಲೆ ರೇಟ್ನು ರೀಸನೇಬಲ್ ರೇಟ್, ರೀಸನೇಬಲ್ ರೇಟ್.
ಯಾಕಂದ್ರೆ ಹುಬ್ಳಿಯಲ್ಲಿ ಹತ್ತು ವರ್ಷದಿಂದ ನೀವು ತಗೋತಾ ಇದ್ದೀರಾ ಅಂತ ಹೇಳಿದ್ರೆ ಬೇರೆ ಅಂಗಡಿಗೂ ಹೋಗಿರಬೇಕು.
ಹಾಂ, ಹೋಗಿ ಹೋಗಿ.
ಅಲ್ಲಿಂದ ಇಲ್ಲಿಂದ ಡಿಫ್ರೆನ್ಸ್ ಇದೆ ಏನು ಸೇಮ್ ಇದೆ ಸರ್?
ಇಲ್ಲ ಇಲ್ಲ, ಡಿಫ್ರೆನ್ಸ್ ಐತಿ ಇಲ್ಲಿ.
ಡಿಫ್ರೆನ್ಸ್ ಇದೆ.
ಹಾಂ, ರೀಸನೇಬಲ್ ರೇಟ್.
ಹತ್ತು ವರ್ಷದಿಂದ ಬರಾಕತ್ತೀರ ಅಂತ ಹೇಳಿದ್ರೆ ಅದ್ರ ಮೇಲೆ ನಮ್ಮ ವ್ಯೂವರ್ಸ್ನ ಇದು ಮಾಡ್ಕೋಬೋದು. ಯಾಕಂತ ಹೇಳಿದ್ರೆ ಆ ಥರ ಕ್ವಾಲಿಟಿ ಮತ್ತು ರೇಟ್ ರೀಸನೇಬಲ್ ಇದೆ ಅಂತ ಹೇಳಿ ನೀವು ಇಲ್ಲೇ ಬರ್ತಾ ಇದ್ದೀರಾ. ಮತ್ತು ನಮ್ಮ ವ್ಯೂವರ್ಸ್ ಏನು ನೋಡ್ತಾ ಇದ್ದಾರಲ್ಲ ಸರ್, ಅವರು ಇಲ್ಲೇ ಬರ್ಬೋದು, ಏನಿಲ್ಲ. ಇದ್ರ ಬಗ್ಗೆ ಸ್ವಲ್ಪ ಚಿಕ್ಕ ಮಾಹಿತಿ ಕೊಡಿ ಸರ್.
ಬರ್ರಿ ಅಲ್ಲ, ಬಂದ್ರೆ ಅವ್ರು ಪರ್ಚೇಸ್ ಮಾಡ್ಬೋದು, ಕಂಪೇರ್ ಮಾಡ್ಬೋದು ಬೇರೆ ಶಾಪಿಗೆ ಕನ್ ಕಂಪೇರ್ ಮಾಡಿ ನೋಡಿ ಇದು ಮಾಡ್ಬೋದು.
ಪರ್ಚೇಸ್ ಮಾಡ್ಬೋದು. ಹಾಂ, ಕಂಪೇರ್ ಮಾಡಿದರೆ ಹಾಂ ಇಲ್ಲೇ ಬ ಬಂದು ವಿಸಿಟ್ ಮಾಡಿ ತೊಗೋಬೋದು sir.
ಹಾಂ ಹಾಂ S.
Okay okay, thank you sir.